ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಮುಖಂಡರಾದಂಥ ನಾಗೇಂದ್ರಣ್ಣವರೇ, ಪಾರ್ಟಿ ಅಧ್ಯಕ್ಷರಾದಂಥ ರವಿ ಅವರೇ, ಗಿರೀಶ್ ಅವರೇ, ನಮ್ಮ ಆತ್ಮೀಯರು ಸ್ನೇಹಿತರಾದಂಥ ನಮ್ಮ ಅಮಿತಣ್ಣವರೇ, ಚೇತನ್ನವರೇ, ಮೈಮಣ್ಣವರೇ, ಚನ್ಕೇಶಣ್ಣವರೇ, ಮಳಿ ನಾರಾಯಣವರೇ, ಶ್ರೀಪತಿ ಅವರೇ, ಬಂದಿರಕ್ಕಂಥ ಎಲ್ಲ ಬಿಜೆಪಿ ಹಿರಿಯ ಕಾರ್ಯಕರ್ತರು. ಒಂದು ತಿಂಗಳಿಂದ MP ಎಲೆಕ್ಷನ್ನಿಂದಲೇ ನಾವು ಲೋಕೇಶಣ್ಣ ಒಡನಾಟಿ. ಹೆಂಗ ಬಿಜೆಪಿ ದಳ ಒಂದಾಗಿ ಒಳ್ಳೇದಾಯ್ತು, ನಮಗೆ ದಳ ಸೌಖ್ಯ ಬೇಡ, ಏನೋ ಮಾಡೋಣ ಅಂತ ಇದು ಮಾಡ್ತಿದ್ರು. ಆಗ್ಲಿಂದ ನಮಗೆ ಜಿಲ್ಲಾಧ್ಯಕ್ಷರು ಭೇಟಿ ಆಗಿರಲ್ಲ, ಸಮಯ ಬರ್ಬೇಕು ಅಂತೀವಲ್ಲ, ಅದಕ್ಕೆ ಕಾಯ್ಬೇಕು ಅಂತ. ಈ ದಿನ ಶುಭ ದಿನ, ಆಷಾಢ ಇರ್ಬೋದು, ಏನೋ ಇರ್ಬೋದು. ಅವರು ಬೆಂಗಳೂರಲ್ಲಿ ಇರ್ತಿದ್ರು, ಸಾಮಾನ್ಯ ಇವತ್ತು ಇಲ್ಲೇ ಬರ್ತಾರಂತ ನಾನು ಕರ್ಕೊಬರ್ತೀರ ಅಂದರು. ನಾನು ಇನ್ನೂ ಮಾತಾಡಿಲ್ಲ, ಅಲ್ಲಿ ಮಾತಾಡ್ತೀನಿ ಹೋಗೋಣ ಅಂತ ಹೇಳ್ದೆ. ನಮ್ಮ ಜಿಲ್ಲಾಧ್ಯಕ್ಷರು ನಮಗೆ ಹೇಳಿ ಆಯ್ತು ನಡ್ರಿ ಹೋಗೋಣ ಮಾತಾಡೋಣ ಅಂತ ಅಂದರು. ಅವರು ನಮ್ಮ ಪಕ್ಷ ಸಿದ್ಧಾಂತ ಎಲ್ಲ ಒಪ್ಪಿ ಸೇರ್ಪಡೆ ಕಾರ್ಯಕ್ರಮ ಎಲ್ಲ ಬಿಜೆಪಿ ಒಪ್ಪಿರ್ತಾರೆ. ಅದಕ್ಕೊಂದು ಡೇಟ್ ನಿಗದಿ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಯಾವಾಗ ಹಾಸನಕ್ಕೆ ಬಂದಾಗ ಸೇರ್ಪಡೆ ಕಾರ್ಯಕ್ರಮ ಮಾಡ್ಕೊಂಡು ಅವ್ರು ಬಿಜೆಪಿ ಸಕ್ರಿಯವಾಗಿ ಬರೋಕ್ಕೆ ಒಪ್ಕೊಂಡಿರ್ತಾರೆ. ನಮಗೆಲ್ಲ ಮಾತು ಕೊಟ್ಟಿದ್ದಾರೆ. ಅವ್ರ ಮುಂದೆ ಹೇಳ್ತಾ ಇದ್ದೀವಿ, ನಾವೇನು ಹಿಂದೆ ಮುಂದೆ ಏನು ಹೇಳ್ತಾ ಇಲ್ಲ. ಅಧಿಕೃತವಾಗಿ ಇಲ್ದಿದ್ರು ಬಿಜೆಪಿ ಸಕ್ರಿಯವಾಗಿ ಇರ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷ ಒಂದು ಟೈಮ್ ಕೊಟ್ಟು ಯಾವಾಗ ನಮ್ಮ ರಾಜ್ಯಾಧ್ಯಕ್ಷ ಬರ್ತಾರೆ, ಸಮ್ಮುಖ ಸೇರ್ಪಡೆ ಕಾರ್ಯಕ್ರಮ ಇಲ್ಲೇ ಮಾಡೋದು, ಹಾಸನಲ್ಲಿ ಮಾಡೋದು, ಬೆಂಗಳೂರು ಮಾಡೋದನ್ನ ತಮ್ಮೆಲ್ಲರಿಗೂ ತಿಳಿಸ್ತೀವಿ. ಅದ್ದೂರಿ ಸ್ವಾಗತ ಮಾಡ್ಕೊಂಡು ನಮ್ಮ ಜೊತೆ ಅವ್ರನ್ನ ಒಡನಾಟಿಯಾಗಿ ಅವರೇ ಮುಂದೆ ನಾವೇ ಹಿಂದೆ ಇರೋಕ್ಕೂ ರೆಡಿಯಾಗಿ ಹೇಳಿದ್ವಿ. ಯಾರು ಮುಂದೆ ಹೋಯ್ತೀವಿ ಅಂತಾರೆ, ಅದಕ್ಕೆ ನಾವು ರೆಡಿ ಇದೀವಿ. ನಮ್ದೇ ನಾವು ಬಂದವರಿಗೆಲ್ಲ ನಾನೇ ಮುಂದೆ ಅಂತ ಏನಿಲ್ಲ ನಂದು. ನಾನು ಮೊದಲು ಬಂದೆ ನಾನು ಇರ್ಬೇಕು ಅಂತನೂ ಇಲ್ಲ. ನನಗೆ ಯಾರು ಬಂದರು ಪಕ್ಷ ಕಟ್ತೀವಿ ಅಂದರೆ ಅಲ್ಲಿ ಸಾಥ್ ಕೊಡೋಕ್ಕೆ ಘಂಟಾಘೋಷ ಹೇಳ್ತೀನಿ, ಭೂಮಿ ಮೇಲೆ ನಿಂತೀನಿ, ನಂದು ಯಾವುದೇ ಥರದ ಅಭ್ಯಂತರ ಇಲ್ಲ. ಯಾರು ಬರ್ತೀವಿ ಅಂತ ಅವ್ರಿಗೆ ಸಾಥ್ ಕೊಡ್ತೀವಿ. ನಾವೇನಪ್ಪ ಅಂದ್ರೆ ಬಿಜೆಪಿ ಸಕ್ರಿಯ, ಅದು ನನ್ನ ಮನಸ್ಪೂರ್ವಕ ಹೇಳ್ತಾ ಇದೀನಿ.
ಬರೋಣ.
ಲೋಕೇಶ್ ಅಣ್ಣ ಆತ್ಮೀಯಾಗಿ ನಮ್ಮ ಒಡನಾಟಿ ಒಂದು 25 ವರ್ಷದಿಂದ ನಮ್ಮ ಆತ್ಮೀಯರವ್ರು. ನಾವು ಹಿರಿಯರವರು, ನಮಗಿನ ವಯಸ್ಸು ಒಂದು 3 ವರ್ಷ ಹಿರಿಯರು. ಆದರೂ ಏನು ತೊಂದರೆ ಇಲ್ಲ, ಲೋಕಣ್ಣ ನಾವು ಆತ್ಮೀಯಾಗಿದ್ದೀವಿ. ಅವ್ರನ್ನ ಕರ್ಕೊಂಡ್ರೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಇಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ಕರೆದು ಮಾತನಾಡೋಕೆ ಅವಕಾಶ ಕೊಟ್ಟಂತ ವೇದಿಕೆ ಎಲ್ಲ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಲೋಕೇಶ್ ಅಣ್ಣವರು ವಿವಿಧ ಜವಾಬ್ದಾರಿಗಳನ್ನ, ನಾನಾ ಜವಾಬ್ದಾರಿಗಳನ್ನ, ಕಸಾಪ ಅಧ್ಯಕ್ಷ ಆಗಿರ್ಬೋದು, ನೌಕರ ಸಂಘದ ಅಧ್ಯಕ್ಷ ಆಗಿರ್ಬೋದು, ಎಲ್ಲನೂ ನಿಭಾಯಿಸ್ತಾ ಇದ್ದಾರೆ. ಈ ತಾಲೂಕಲ್ಲಿ ಹಿಂದುತ್ವಕ್ಕೆ ಕಟ್ಟಾಳು ಅಂತ ಅಂದ್ರೆ ಲೋಕೇಶ್ ಅಣ್ಣ. ನಾವು ಸುಮಾರು ದಿನದಿಂದ ಭಾರತೀಯ ಅವ್ರು ಜೆಡಿಎಸ್ ಅಲ್ಲಿ ಇದ್ದು ಕೂಡ ನೋಡಿದ್ದೀವಿ, ಹಿಂದುತ್ವದ ಕಟ್ಟಾಳು. ನಮ್ಗಿಂತಲೂ ಹಿಂದುತ್ವದಲ್ಲೇ 10% ಜಾಸ್ತಿ ಅಭಿಮಾನ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ ಅವ್ರ ಮೇಲೆ ಜಾಸ್ತಿ ಅಭಿಮಾನ. ತುಂಬಾ ದಿನ ಮಾತಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಇಲ್ಲ ಅಂದ್ರೆ ಸರ್ ಈ ದೇಶನೇ ಉಳಿಯಲ್ಲ ಅಂತ ನನ್ನ ಜೊತೆ 2-3 ಸಲ ಹೇಳೋದು.
ನರೇಂದ್ರ ಮೋದಿ ಅವರಿಗೆ ಸಪೋರ್ಟ್ ಮಾಡ್ತಾ ಇರೋದು ಸರ್, ನಮ್ದು ಇದು ಸರ್, ನಾವು ಅವ್ರು ಸಪೋರ್ಟ್ ಮಾಡ್ತಾ ದೇಶ ಉಳಿಸ್ಕೊಳಕ್ಕಾಗಲ್ಲ. ನಮ್ಮ ಮಕ್ಕಳುಗಳು ಭವಿಷ್ಯಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಇರ್ಬೇಕು, ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಿರ್ಬೇಕು ಅಂತ ನನ್ನ ಜೊತೆ 2-3 ಜನ ಚರ್ಚೆ ಮಾಡೋದು. ಆಮೇಲೆ ಹಿಂದುತ್ವದ ಕಾರ್ಯಕ್ರಮಗಳು ನಮ್ಮ ಇದು ಯಾವುದು ನಮ್ಮ ಸಂಘದ ಕಾರ್ಯಕ್ರಮಗಳು ಇರ್ಬೋದು, ಬಜರಂಗದಳದ ಕಾರ್ಯಕ್ರಮಗಳು ಇರ್ಬೋದು, ಎಲ್ಲಾ ಕಾರ್ಯಕ್ರಮಗಳು ಅವ್ರ ಸಹಕಾರ ಇದು ಪರೋಕ್ಷವಾಗಿ ಇದ್ದೇ ಇರುತ್ತೆ. ಲೋಕೇಶ್ ಅಣ್ಣ ಬರೋದು ಚನ್ನಪಟ್ಟಣ ತಾಲೂಕಿಗೆ ಒಂದು ಶಕ್ತಿ ಭಾರತೀಯ ಜನತಾ ಪಾರ್ಟಿಗೆ ಅಂತ ನಾನಂತೂ ಅಪೇಕ್ಷೆ ಪಡ್ತೀನಿ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ರಾಜ್ಯ ನಾಯಕರು, ನಮ್ಮ ವಿಭಾಗದ ಮಟ್ಟದ ನಾಯಕರ ಜೊತೆ ಚರ್ಚೆ ಮಾಡಿ ಒಂದು ಸಮಯ ನಿಗದಿ ಮಾಡಿ ಅವ್ರನ್ನ ಭಾರತೀಯ ಜನತಾ ಪಾರ್ಟಿ ಕರ್ಕೊಂಡ್ರೆ ಭಾರತೀಯ ಜನತಾ ಪಾರ್ಟಿನ ಚನ್ನಪಟ್ಟಣದ ಸದೃಢ ಕಟ್ಬೋದು ಅನ್ನೋದು ನಮ್ಮ ಅಪೇಕ್ಷೆ. ಹಾಗಾಗಿ ಲೋಕೇಶ್ ಅಣ್ಣವ್ರಿಗೆ ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊತೀವಿ, ನೀವು ಆದಷ್ಟು ಬೇಗ ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಮತ್ತೆ ನಮ್ಮ ರಾಜ್ಯ ನಾಯಕರ ಸಮ್ಮುಖದಲ್ಲಿ ಸೇರ್ಪಡೆಯಾಗಿ ನಮ್ಮೆಲ್ಲರೂ ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಕ್ತಿ ತುಂಬಿ ಅಂತ ಒಂದು ಕಳಕಳಿ ಮನವಿ ಮಾಡ್ತೀವಿ ಸರ್.
ಸುಮಾರು ಹಲವಾರು ಬಾರಿ ನಾವು ಕುತ್ಕೊಂಡು ಬರೀ ಸಂಘಟನೆ ವಿಚಾರನೇ ಚರ್ಚೆ ಮಾಡ್ತಾ ಇರ್ತೀವಿ. ಎಲ್ಲೇ ಕುತ್ಕೊಂಡು ಯಾವ ದಿಕ್ಕಲ್ಲಿ ತಗೊಂಡೋಗ್ಬೇಕು, ಈ ತಾಲೂಕಿನಲ್ಲಿ ಯಾವ್ಯಾವ ಹಳ್ಳಿ ಏನೇನ್ ಸಮಸ್ಯೆ ಅದನ್ನ ಪಟ್ಟಿ ಮಾಡ್ಬೇಕು. ಬೆಳಗ್ಗೆನೂ ಸಹ ಅವ್ರನ್ನ ಫೋನ್ ಮಾಡಿದ್ರು ನಾವು ಅದೇ ಚರ್ಚೆ, ಹೌದಣ್ಣ ಈ ಭಾಗದಲ್ಲಿ ಹಿಂಗೆ ಸಮಸ್ಯೆಗಳಿದೆ ಅಂತ. ಮತ್ತೆ ಸುಮಾರು ನನ್ನ ಪ್ರತಿಭಟನೆಗೆ ಯಾವುದೇ ಫೋನ್ ಮಾಡಿದ್ರು ಇವ್ರು ಬಂದು ಅಲ್ಲಿ ಸಣ್ಣ ಪುಟ್ಟ ಅಂತ ಖರ್ಚುಗಳನ್ನು ಸಹ ಮಾಡಿದ್ದಾರೆ. ಆ ವಿಚಾರದಲ್ಲಿ ಏನು ನೋ ಡೌಟ್. ಸುಮಾರು ನಾನು ಯಾವುದೇ ಒಂದು ಪ್ರತಿಭಟನೆ ಆದ್ರೂ ನಾನು ಅವರಿಗೆ ಫೋನ್ ಮಾಡಿದ್ರೆ ಪ್ರತಿಭಟನೆ ಭಾಗವಹಿಸೋರು. ನಾವು ಅವರು ಸೇರಿ ಒಂದು 2-3 ಪ್ರತಿಭಟನೆ ಮಾಡಿದೀವಿ ಲೋಕೇಶಣ್ಣ. ಹಾಗೆ ಅವ್ರು ಕೊಟ್ಟಿರುವಂತ ಜವಾಬ್ದಾರಿನ ಸಂಪೂರ್ಣ ಎಲ್ಲಾ ಒಂದು ಈಗ ಒಂದು ಕನ್ನಡ ಪರಿಷತ್ ಸಾಹಿತ್ಯ ತಾಲೂಕು ಅಧ್ಯಕ್ಷರಿದ್ದಾರೆ, ಅದರಲ್ಲೂ ಸೂಕ್ತ ಅಲ್ಲೇ ತುಂಬಾ ಚೆನ್ನಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಹಾಗೆ ಹಿಂದೆ JDS ಅಲ್ಲಿ ಇದ್ದಂಥವ್ರು ತುಮಕೂರು ವೀಕ್ಷಕರಾಗಿದ್ರು. ಆ ವೀಕ್ಷಕರಾಗಿದ್ದಂತ ಟೈಮಲ್ಲೂ ತುಂಬಾ ಅವರು ಅಲ್ಲಿಗೆ ಆದಂತ ಕೊಡುಗೆ ಕೊಟ್ಟಿದ್ದಾರೆ. ಹಾಗೆ ಈಗ ನಮ್ಮ ಭಾರತೀಯ ಪಾರ್ಟಿ ಸಿದ್ಧಾಂತನ ಒಂದ್ ನೋಡ್ಕೊಂಡು ಅವ್ರಿಗೆಲ್ಲ ತುಂಬಾ ಅದು ಅನುಗುಣವಾಗುತ್ತೆ ಅಂತ ನಾನು ಹಾಗೆ ಇವ್ರಿಗೆ ಲೋಕೇಶ್ ಅಣ್ಣರು ತುಂಬಾ ಸಲ ಚರ್ಚೆ ಮಾಡಿ ಸುಮಾರು ಸಲ ನಾವು ಅವ್ರನ್ನ ಕೇಳ್ಕೊಂಡಿರೋ ಸತ್ಯ. ಅವರು ಆಯ್ತು ನಮ್ಮ ಅವರು ಒಂದು ಹೇಳ್ತಾ ಇದ್ರು ಫಸ್ಟು ಅವ್ರೇ, ನಾನು ಆಕ್ಚುಲಿ ಯಾರು ತಪ್ಪು ಭಾವನೆ ಮಾಡ್ಬಾರ್ದು, ನಿಮ್ಮಲ್ಲಿರುವಂತ ಏನೋ ಗೊಂದಲಗಳು ಏನೇ ಇದ್ರು ನಾನ್ ಬರಲ್ಲ ಗಿರೀಶ್ ಅಣ್ಣ, ಎಲ್ಲ ಸರಿಪಡಿಸಿ ಎಲ್ಲ ಒಂದಾಗಿ ಬೆಳಗ್ಗೆನೂ ಅದೇ ಮಾಡಿದ್ರಿ. ಏನ್ ಲೋಕೇಶ್ ಅಣ್ಣ, ಬೆಳಗ್ಗೆನೂ ಕಾಲ್ ಮಾಡಿದಾಗ ಅದೇ ಹೇಳಿದ್ರು, ಎಲ್ಲ ಬಂದ್ರೇನೆ ನಾನ್ ಬರೋದು, ಒಬ್ರು ಮಿಸ್ ಆದ್ರೂ ನಾನ್ ಬರಲ್ಲ. ಇದು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಜಿಲ್ಲಾಧ್ಯಕ್ಷರಿಗೂ ಸಿದ್ದೇಶನಿಗೂ ತಿಳಿಸಿ ಅವ್ರಿಗೂ ಹೇಳಿ ಅಂತಾನು ಹೇಳಿದ್ರು. ಹಾಗಾಗಿ ಇಲ್ಲ ನಾವು ಸಿದ್ದೇಶಣ್ಣ ಮನವರಿಸಿ ಹೇಳ್ತಾ ಇದೀವಿ ಅಂತ ಹೇಳ್ಕೊಂಡು ಮತ್ತೆ ನಿಮ್ಮ ನಿರೀಕ್ಷೆಯಲ್ಲಿ ನಾವು ಇರ್ತೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಸಂಘಟನೆ ಮಾಡೋಣ, ಎಲ್ಲ ಸಂಘಟನಾತ್ಮಕವಾಗಿ ಚಿಂತನೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಆನಂತರ ಟೀಚರ್ ಹಲವಾರು ಉದ್ಯಮಗಳನ್ನು, ಹಲವಾರು ಅವ್ರದ್ದೇ ಆದಂಥ ವ್ಯಾಪಾರ ವಹಿವಾಟುಗಳನ್ನ ಮಾಡಿ ಅವರು ಒಬ್ಬರು ಈಗ ಚಂದ್ರಾಪಟ್ಟಣದಲ್ಲಿ ದೊಡ್ಡ ಉದ್ಯಮಿಗಳು ಅಥವಾ ದೊಡ್ಡ ಸಾಹುಕಾರಗಳ ಸಾಲಿನಲ್ಲಿ ಅವರ ಹೆಸರು ಸಹ ಒಂದು ವಿರಾಜಮಾನವಾಗಿ ಗೋಚರಿಸ್ತಾ ಇದೆ. ಹಾಗೆ ಏನಪ್ಪಾ ಅಂತಂದ್ರೆ ಮೊನ್ನೆ ಆನಂದ್ ಅಣ್ಣ ನಾವು ಎಲ್ಲ ಸೇರ್ಕೊಂಡು ಕೂತ್ಕೊಂಡು ಮಾತಾಡುವಾಗ ನಾವು ಜಿಲ್ಲಾಧ್ಯಕ್ಷ ಕೂಟ ಮಾತಾಡಬೇಕು, ಅವ್ರನ್ನ ನಾವು ಗೌರವಿಸ್ಬೇಕು, ದಯಮಾಡಿ ಅವ್ರು ಈ ಕಡೆ ಬಂದಾಗ ಕರ್ಕೊ ಬನ್ನಿ. ನಾವು ಇವರು ಏನು ಅಂತಂದ್ರೆ ಇನ್ನೊಂದೇನು ಅಂದ್ರೆ ಕಾರ್ಗಿಲ್ ಯುದ್ಧ ನಡೆದಾಗ, ಇನ್ನು ಮತ್ತೊಂದು ಯಾವುದೋ ಒಂದು ಸ್ಟ್ರೈಕ್ ಮಾಡಿದಾಗ ಹಿಂದುತ್ವ ಪರ ಯಾವ ಇಲ್ಲ.
ಹಿಂದುತ್ವ
ಯಾಕೆಂದ್ರೆ ದಳದಲ್ಲಿ ಅವರು ಅದು ಬಿಟ್ಟರೆ ಇಂಡೈರೆಕ್ಟ್ ಆಗಿ ನಾವು ಮಾಡೋದು, ಡೈರೆಕ್ಟ್ ಆಗಿ ಬರ್ತದೆ. ಹಿಂದೆ ಎಲ್ಲ ಪೂರ್ತಿ ಡೈರೆಕ್ಟ್ ಆಗಿ ಮಾಡಿ ನಮ್ಮ ಹಿಂದುತ್ವದ ಬಗ್ಗೆ ತುಂಬಾ ಕಳಕಳಿ ಇದೆ, ಕಾಲೇಜ್ ಇದೆ, ಎಲ್ಲ ಇದೆ. ಏನ್ ಹೇಳೋದು ಅಂತಂದ್ರೆ ನಮ್ಮ ಶ್ರೀರಾಮ ಸೇನೆ ಮುಖ್ಯಸ್ಥಿದ್ರಲ್ಲ ನೋಡಿ, ಇದು ಮೈಮುನ ಅವರು ಅಲ್ಲೆಲ್ಲ ಅಷ್ಟೊಂದೆಲ್ಲ ಅವರು ಹುಟ್ಟು ಹೋರಾಟ ಮಾಡ್ತಾರೆ. ಅವರಿಗೆ ಖರ್ಚು ವೆಚ್ಚ ಎಲ್ಲ ಬೇಕಾದೈತೆ. ನಾವೆಲ್ಲ ಒಂದು ನಾವು ಹಿಂದೂ ಪರ ಸಂಘಟನೆ ಪ್ರಮುಖರೆಲ್ಲ ಒಂದು 100 ಜನ ಸೇರ್ಕೊಂಡು ತಿಂಗಳಿಗೆ ಒಬ್ಬೊಬ್ರು 100 ರೂಪಾಯಿ, ಇಲ್ಲದ 55 ರೂಪಾಯಿ, ಇಲ್ಲದ 25 25 ರೂಪಾಯಿ ಎಷ್ಟಾಗುತ್ತೆ ಅಷ್ಟನ್ನ ಇಡಿಗಟ್ಟು ಮಾಡಿ ಪ್ರತಿ ತಿಂಗಳು ಅವ್ರಿಗೆ ಕಳ್ಸೋಣ. ಅವರು.
ನಮ್ಮ ಸ್ವಗೃಹಕ್ಕೆ ಆಗಮಿಸಿರ್ತಕ್ಕಂಥ ಜಿಲ್ಲಾಧ್ಯಕ್ಷರೇ, ತಾಲೂಕಿನ ಸರ್, ನಮ್ಮ ಜಿಲ್ಲಾಧ್ಯಕ್ಷರು ನಾಳೆ ಚನ್ನರಾಯಪಟ್ಟಣಕ್ಕೆ ಬರ್ತಾರೆ, ಒಂದು ಸಭೆ ಇದೆ.
ಬಂದ್ರ ಬೀಗ ಸರಿ, ನಾಳೆ
ಈಗಾಗಲೇ ಇದು ಸಣ್ಣ ಸ್ಟೋರಿ. ಹಿಂದೆ ಸದಾನಂದ ಗೌಡರು ನಮ್ಮ ಮನೆಗೆ ಬರಬೇಕಿತ್ತು, ಬೈಪಾಸ್ನಲ್ಲಿ ಹೋಗ್ಬಿಟ್ರು. ನಾವು ಮೈಮನೆ ಎಲ್ಲ ವ್ಯವಸ್ಥೆ ಮಾಡಿ ಹೊರಗಡೆ ಮಾಡಿತ್ತು. ನನಗೂ ಸ್ವಲ್ಪ ಗೊಂದಲದಲ್ಲಿದ್ದು, ಬಟ್ ನಂಬಿರೋರಿಗೆ ಮೋಸ ಮಾಡಿ ಹೊರಗಡೆ ಬರ್ಬೇಕಲ್ಲ ಅನ್ನೋ ಒಂದೇ ಕಾರಣಕ್ಕೆ ನನಗೆ ನೌಕರ ಸಂಘದ ಅಧ್ಯಕ್ಷನ ಸಹಾಯ ಮಾಡುವಾಗ ಸಂದರ್ಭದಲ್ಲಿ ಸಹಾಯ ಪಡ್ಕೊಂಡಿದ್ದು. ಅದು ಇನ್ನೇನೋ ಬೇರೆ ಬೇರೆ ಕಾರಣಗಳು, ನಮ್ಮ ಜೊತೆ ಸ್ನೇಹಿತರ ಕಾರಣಕ್ಕೆ ಅವತ್ತು ರೆಡಿ ಇದ್ದ, ಅವತ್ತು ಮಿಸ್ ಆಯ್ತು. ಮತ್ತೆ ಏನೇನೋ ಕನ್ವಿನ್ಸ್ ಆಗಿ ಎಲ್ಲೇ ಉಳ್ಕೊಬಿಟ್ಟು ಇರಲಿ. ಎಲ್ಲವೂ ರಾಜಕಾರಣದಲ್ಲಿ ಇವೆಲ್ಲವೂ ಸರ್ವೇ ಸಾಮಾನ್ಯ. ಮಾನದಂಡರು ನಾವು ತುಂಬಾ ಸಲ ಪಾಪ ಒಂದು ದೊಡ್ಡ ಮನ್ಸು ಅಂದ್ರೆ ಸರ್, ನಮ್ಗೇನು ಇಲ್ಲಿ ಪಕ್ಷ ಕಟ್ಟಿ ಕೆಲಸ ಮಾಡೋದು ಯಾರೇ ಬಂದ್ರು ನಾವು ಯಾವತ್ತೂ ಅಡೆ ಹಾಕಿಲ್ಲ, ಎಲ್ಲ ಒಟ್ಟಿಗೆ ಕೆಲಸ ಮಾಡೋ ಅಂತ ಹೇಳಿದ್ರು. ಗಿರೀಶ್ ಅವ್ರ ಜೊತೆ ಚರ್ಚೆ ಮಾಡಿದ್ರೆ, ರವಿ ಅವ್ರ ಜೊತೆ ಮಾತಾಡಿದ್ರೆ, ನೀವೆಲ್ಲ ಇಲ್ಲಿದ್ದೀರಿ, ನಮ್ಮ ರಮೇಶ್ವರ್ ಸೇರಿದಂಗೆ. ಉದ್ದೇಶ ಈ ನಮ್ಮ ಒಂದು ಓಟು ಈ ದೇಶಕ್ಕಾಗಿ ಹಾಕ್ಬೇಕು ಅನ್ನೋದು ಒಂದೇ ಮನಸ್ಥಿತಿಲಿ ಬಿಜೆಪಿ ಮೇಲೆ ನಾನು ದಳದಲ್ಲಿ ಇದ್ದನ್ ಸತ್ಯ. ತುಮಕೂರು ಜಿಲ್ಲಾ ವೀಕ್ಷಕನಾಗಿ ಚೆನ್ನಿಗಪ್ಪರ ಇದ್ರು, 11 ಜನ MLAಗಳು ಇದ್ರು, ಸಾಹಿತ್ಯ ಪರಿಷತ್ನ ಎರಡನೇ ಬಾರಿ ಇದ್ದು. ಬಟ್ ಅಧಿಕಾರ ಅಂತ ಅಲ್ಲ, ನಾವು ಕೆಲಸಗಾರ ಅಂತ ಹೇಳಿ ಕೆಲಸ ಮಾಡ್ಕೊಂಡು ಬಂದಂತವ್ರು. ನಮ್ಮ ಉದ್ದೇಶ ಒಂದೇ. ನನ್ನ ಮೊದಲನೇ ಬೇಡಿಕೆ ಏನಿತ್ತು ಅಂದ್ರೆ, ನನ್ಗೇನು ಅಧಿಕಾರ ಕೊಡಿ, ಅದು ಇನ್ನೇನು ಮಾಡಿ ಅನ್ನೋದು ಅದು ಮುಂದಿನ ಕ್ವಶನ್. ಇಲ್ಲಿ ಇರ್ತಕ್ಕಂಥ 40 ಜನ 100 ಜನ ಇದ್ದೀವಿ, ಇದ್ರೊಳಗೆ 4 ಭಾಗ ಆಗ್ಬಿಟ್ಟಿದೆ. ತಪ್ಪ ತಿಳಿಬೇಡಿ. ದಯಮಾಡಿ ಒಂದು ಸಿದ್ಧಾಂತ ಇರಬೇಕು, ಒಂದು ಅಜೆಂಡಾ ನಾವೆಲ್ಲ ಫಾಲೋ ಅಪ್ ಮಾಡಬೇಕು. ನೀವೆಲ್ಲ ಪ್ರೀತಿಯಿಂದ ಬಂದು ಒಗ್ಗಟ್ಟ ಕೆಲಸ ಮಾಡೋದಾದ್ರೆ ನಾವು ಕಟ್ಟೆ ಕಡೆ ಕೆಲಸ ಮಾಡಕ್ಕೂ ಕೂಡ ನಾವು ತಯಾರಿದ್ದೀವಿ. ನಾವು ಅಧಿಕಾರದ ಆಸೆ ಇಟ್ಕೊಂಡು ಬಿಜೆಪಿ ಮೇಲೆ ಬರ್ತಾ ಇರೋದು ಖಂಡಿತ ಪ್ರಾಮಾಣಿಕವಾಗಲ್ಲ. ಸಿಕ್ಕಿದ್ರೆ ಸನ್ಯಾಸಿಗಳಲ್ಲ, ನೀವೇನೇ ಕೆಲಸ ಕೊಟ್ಟರು ಕೂಡ ನಾವು ಪ್ರಾಮಾಣಿಕವಾಗಿ ಮಾಡಕ್ಕೆ ತಯಾರಿದ್ದೀವಿ. ಇನ್ನು ಸ್ವಲ್ಪ ಸಮಯ ಬೇಕು, ನಾನು ಯೋಚನೆ ಮಾಡಿ ನಿಮ್ಗೆ ತಿಳಿಸ್ತೀನಿ. ಜೊತೆಗೆ ನೀವೆಲ್ಲ ಒಂದಾಗಿ ದಯಮಾಡಿ, ನಾನು ಕೆಲಸವೇ ನಮ್ಮ ನಡವಳಿಕೆನೆ. ನನ್ಗೆ ಈ ಪಕ್ಷ ಕಟ್ಟು ಶ್ರೀಕಂಠಪ್ಪ ನೆನ್ಸ್ಕೊತೀವಿ, ರಂಗನಾಥ ನೆನ್ಸ್ಕೊತೀವಿ ಬಿಜೆಪಿ ಅವ್ರನ್ನ. ಯಾಕಂದ್ರೆ ಈ ತಾಲೂಕು ಬಿಜೆಪಿ ಕಡ್ದವ್ರು ನೈನೂರು ನಂಜನ ಮನೆ ಮಾಡೋಲ್ಲ ಇಟ್ಟಿಗೆ ಬರ್ತವ್ರು ಅಯೋಧ್ಯೆ ಇದಕ್ಕೆ ರಾಮ ಮಂದಿರಕ್ಕೆ. ಹಳೆ ಹಳೆ ಬೇರುಗಳನ್ನ, ಹೊಸಬ್ರನ್ನ, ಈಗಿರ್ತಕ್ಕಂಥ ಯುವಕರನ್ನ ಎಲ್ಲ ಒಗ್ಗೂಡಿಸಿ ನಮ್ಮಲ್ಲಿ ಮೊದಲು ದ್ವೇಷಾಸೂಯೆಗಳನ್ನ ಬಿಡ್ಬೇಕು ಅಷ್ಟು. ಆಮೇಲೆ ಒಂದು ವಿಸಿಟಿಂಗ್ ಕಾರ್ಡ್ಗೋಸ್ಕರ ನಾವು ಒಂದು ಪದವಿ ಕೇಳೋದು, ಅಲ್ಲಿ ಕೆಲಸ ಮಾಡೋದು, ಅದಕ್ಕೋಸ್ಕರ ಇರಬಾರ್ದು. ನಾನು ಹಲವಾರು ತುಮಕೂರು ಜಿಲ್ಲೆಯಲ್ಲಿ ಕೆಲಸ ಮಾಡೋ ನೋಡಿದೀನಿ. ಸುಮಾರು ಜನ ಫೋಟೋ ತೆಗ್ಸ್ಕೊತೀವಿ, ಒಂದು ಫೋಟೋ ಫೇಸ್ಬುಕ್ ಅಲ್ಲಿ ಹಾಕೊಂಡು ನಾನು ಕೆಲಸ ಮಾಡಿದೆ ಅಂತ ಹೇಳೋದಲ್ಲ. ನಾವು ಬದ್ಧತೆ ಇರಬೇಕು. ರಾಜಕಾರಣದ ಮೂಲ ಮಂತ್ರ ಏನಂದ್ರೆ ಒಂದು ಸಂಘಟನೆ, ಆ ಪಕ್ಷದ ದೇವ ದೇಶ ಮತ್ತೆ ಶ್ರೀಸಾಮಾನ್ಯನ ನಾವು ಮುಟ್ಟಬೇಕು. ಶ್ರೀಸಾಮಾನ್ಯ ನ್ಯಾಯ ಕೊಡೋಕ್ಕೋಸ್ಕರ ನಾವು ಬಂದಿದ್ದು. ರಾಜಕಾರಣಿಗಳು ನಾವು ಯಾರು ಮಹಾರಾಜರಲ್ಲ. ಜನ ಕಟ್ಟ ತೆರಿಗೆ ಹಣನ ನಾವು ತೆಗೆದು ಸಮಾಜದ ಮಧ್ಯೆ ಮಧ್ಯವರ್ತಿಗಳ ಕೆಲಸ ಮಾಡಿದ ಹೊರತು ರಾಜ ಮಹಾರಾಜರ ತರ ಆಗ್ಬಿಟ್ಟಿದ್ವಿ ರಾಜಕೀಯ ವ್ಯವಸ್ಥೆ. ಹಂಗಾಗ್ಬಾರ್ದು. ನಾವು ಸೇವಕರೇ ಯಾವತ್ತಿದ್ರು ಕೂಡ, ಪ್ರಜೆಗಳೇ ಮಾಲೀಕರು. ಆ ರೀತಿಯಲ್ಲಿ ಬದುಕಬೇಕು. ಕೆಲಸ ಮಾಡಕ್ಕೆ ಒಂದು ನಮ್ಗೊಂದು ಅವಕಾಶ ಬೇಕು ಅಂತ ಹೇಳಿ ಅನ್ಕೊಂಡಿದ್ದು. ಈ JDS ನಲ್ಲಿ ನಾವು ಇಷ್ಟಕ್ಕೆ ಶಾಸಕರು, ನಾವು ಇನ್ನೊಬ್ಬರು ದೂರಕ್ಕಿಂತ ಅದು ತುಂಬಾ ಪ್ರೀತಿ ವಿಶ್ವಾಸದಲ್ಲಿ ಬಂದಂತವ್ರು. ಇವತ್ತಿಗೂ ಕೂಡ ಚೆನ್ನಾಗಿದ್ವಿ. ನಾನು JDS ಮತ್ತು ಬಿಜೆಪಿ ಎರಡು ಮೈತ್ರಿ ಆದಾಗ ತುಂಬಾ ಖುಷಿ ಪಟ್ಟವನು. ಯಾಕಂದ್ರೆ ಬಿಜೆಪಿ ಮೇಲೆ ತುಂಬಾ ವ್ಯಾಮೋಹ ಇತ್ತು ನಮಗೆ. ಇಲ್ಲಿ ಬಿಟ್ಟು ಬರಕ್ ಆಗ್ತಿಲ್ಲ ಅಂತ ಇದ್ದಾಗ ಸೇರ್ಕೊಂಡ್ರಲ್ಲ, ಹೆಂಗೋ ಆಯ್ತಲ್ಲಪ್ಪ ಅಂತ ಹೇಳಿ ಈ ದೇಶ ಭಾಷೆ ನರೇಂದ್ರ ಮೋದಿ ಅಂತ ಅಪ್ರತಿಮ ಪ್ರಧಾನಮಂತ್ರಿನ ಪಡೆದದ್ದೇ ನಮ್ಮ ಭಾಗ್ಯ ಅಂತ ಹೇಳಿ ಮೋದಿ ಅವರ ಮೇಲೆ ಒಳ್ಳೇದಾಗ್ಲಿ. ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ನೀವೆಲ್ಲ ಒಗ್ಗಟ್ಟಾಗಿ ಮೊದಲು ದಯಮಾಡಿ ಯಾವುದೇ ಒಂದು ಹುದ್ದೆ ಆಗ್ಲಿ, ಕಷ್ಟ ಸುಖ ಎರಡನ್ನೂ ಹಂಚ್ಕೊಂಡ್ ಬದುಕಬೇಕು. ಜನಸಾಮಾನ್ಯ ನ್ಯಾಯ ಕೊಡಬೇಕು, ಪಕ್ಷದ ಅಜೆಂಡನ್ನು ಕೂಡ ನಾವು ಫಾಲೋ ಅಪ್ ಮಾಡಬೇಕು ಅಷ್ಟೇ ನಮ್ಮ ಉದ್ದೇಶ. ಒಳ್ಳೇದಾಗ್ಲಿ. ನಮ್ಮೆಲ್ಲ ಬಂದು ಎಲ್ಲಾ ಸ್ನೇಹಿತರಿದ್ರು, ನಮ್ಮ ವಕೀಲರು ಎಲ್ಲ ಸೇರಿದ್ರೆ, ವಿನಯ್ ನಮ್ಮ ಕೃಷ್ಣಮೂರ್ತಿ ಎಲ್ಲ ಸೇರಿ ಬೆಳಗಿಂದ ಸ್ನೇಹಿತರೆಲ್ಲ ಇಲ್ಲೇ ಇದ್ರು. ನಿಮ್ ಜೊತೆ ನನ್ನ ಉದ್ದೇಶ ಒಂದೇ ಅಧ್ಯಕ್ಷರೇ, ಯಾರು ಇದನ್ನ ಕಟ್ಟಾಳವಾಗಿ ಕಟ್ತೀರಿ, ಇವರೆಲ್ಲರನ್ನ ಪ್ರೀತಿಸ್ತೀರಿ, ಎಲ್ಲರನ್ನ ಒಗ್ಗೂಡಿಸ್ಕೊತೀರಿ, ಅವ್ರ ಜೊತೆ ನಾನು ಕೆಲಸ ಮಾಡಕ್ ತಯಾರು. ನೀವು ಗುಂಪುಗಾರಿಕೆ ಮಾಡೋ ದಯಮಾಡಿ ಬೇಡ. ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡುವಂತ ವ್ಯಕ್ತಿ ಸಂದರ್ಭ ತಕ್ಕಂತೆ ಎಲ್ಲಾ ಗುಣಗಳನ್ನು ಬಳಸಿ ಅದನ್ನ ಮುಂದೆ ತರ್ತೀನೋದಿದ್ರೆ ಅವ್ರ ಜೊತೆ ನಾವು ಕೆಲಸ ಮಾಡಕ್ ತಯಾರು ಸರ್. ಹಂಗಂತ ಯಾರ್ದೋ ದ್ವೇಷಕ್ಕೆ, ಯಾರ್ದೋ ಸೀಟ್ಗೆ, ಯಾರ್ದೋ ಪ್ರೀತಿಗೆ ಯಾರ್ಯಾರ್ದೋ ಕಟ್ತಕ್ಕಂಥ ವ್ಯವಸ್ಥೆ ನಾನು ಇವಾಗಲೇ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನೋಡಿದ್ದೀನಿ. ದಯಮಾಡಿ ಆಗೋದ್ ಬೇಡ. ಆಮೇಲೆ ಯಾರೋ ಬೆಳಿತಾನೆ ಅಂದ್ರೆ ಅವ್ರ ಹಣೆಯಲ್ಲಿ ಬರೆದ್ರೆ ನಾವು ತಡೆಯೋಕ್ಕಾಗಲ್ಲ, ಅವ್ನು ನಿಲ್ಸಕ್ಕೂ ಆಗಲ್ಲ, ನಿಲ್ಸಕ್ಕೂ ಹೋಗಬಾರ್ದು. ಪ್ರತಿಭಾವಂತ ಮುಂದೆ ಬಂದೇ ಬಂದೇ ಬರ್ತಾನೆ, ಅವನಿಗೆ ಸಹಕಾರ ಮಾಡೋಣ. ಒಳ್ಳೇದಾಗ್ಲಿ. ನೀವೆಲ್ಲ ಬಂದಿದ್ದಕ್ಕೆ ನಾವು ಧನ್ಯವಾದಗಳು.
ಹಿರಿಯರು, ಮುಖಂಡರುಗಳು, ಕಾರ್ಯಕರ್ತರು, ನಮ್ದೊಂದು ಇವತ್ತು ಮಂಡಲದ ಕಾರ್ಯಕರ್ತರ ಸಭೆಯನ್ನ ಕರೆದಿದ್ವಿ. ಅದು ಪ್ರಯುಕ್ತ ಎಲ್ಲರೂ ಪ್ರಾಯಶಃ ಇಲ್ಲೆಲ್ಲ ಬಂದಿರೋರು ಎಲ್ಲರೂ ಅಲ್ಲಿದ್ದರು ಅನ್ಸುತ್ತೆ. ಹಾಗಾಗಿ ಅದಾದ ಸಂದರ್ಭದಲ್ಲಿ ಅಲ್ಲಿ ಹತ್ತಾರು ವಿಚಾರಗಳು, ದೇಶ, ಸಂಘಟನೆ, ಮೋದಿಜಿಯವರ ಅನಿವಾರ್ಯತೆ, ಈ ರಾಷ್ಟ್ರಕ್ಕಾಗಿ ಅವ್ರು ಕೊಟ್ಟಂಥ ಸೇವೆ, ಹತ್ತಾರು ವಿಚಾರಗಳು ಅಲ್ಲಿ ಚರ್ಚೆ ಆಗಿದ್ದಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ಪ್ರಾಯಶಃ ನನಗೆ ಬೆಳಗ್ಗೆನೂ ಸಹ ಗೊತ್ತಿಲ್ಲ, ನಾನು ಇಂಥ ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ನಾನಿವತ್ತು ಕಾಣ್ತೀನಿ, ಭೇಟಿ ಆಗ್ತೀನಿ ಅನ್ನೋಂಥದ್ದು. ಅದೆಲ್ಲ ಪೂರ್ವ ನಿಯೋಜಿತ.
ಭಗವಂತನ ಇಚ್ಛೆ ಅಂತ ಕರಿತೀವಿ ನಾವು. ಯಾಕಂದರೆ ನಾವು ಬಂದಿದ್ದು ಕಾರ್ಯಕರ್ತರ ಸಭೆ ಅರಸೀಕೆರೆ ಮುಗಿಸಿ ಚನ್ನರಾಯಪಟ್ಟಣ ಮುಗಿಸಿ ಅಷ್ಟೊತ್ತಿಗೆ ನಂಜುಂಡ ಮೈಮಣ್ಣ ಎಲ್ಲ ನಿಮ್ಗೆ ಬೆಳಗ್ಗೆಯಿಂದನೇ ಕನೆಕ್ಟಲ್ಲಿದ್ದರು. ಬಟ್ ಸಭೆಯಲ್ಲಿ ಹತ್ತಾರು ವಿಚಾರಗಳು ಇದ್ದ ಮಧ್ಯದಲ್ಲಿ ನನಗೆ ಕಡೆ ಭಾಗದಲ್ಲಿ ಹೇಳಿದ್ರು ಹಿಂಗೆ ಹೋಗ್ಬೇಕು ಅಂತ. ಆನಂದ ಅಣ್ಣನೂ ಹೇಳಿದ್ರು, ಮತ್ತು ಅಧ್ಯಕ್ಷರು ಹೇಳಿದ್ರು, ಎಲ್ಲರೂ ಹಿಂಗೆ ಮಾತಾಡ್ತಾ ಬಂತು. ನಮಗೆ ಎರಡು ಮಾತು ಅನಿಸ್ಲಿಲ್ಲ ಕ್ಷಣ ಮಾತಲ್ಲಿ. ಯಾಕಂದ್ರೆ ಒಬ್ಬರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥವ್ರು ಮತ್ತು ನೌಕರ ಸಂಘದಲ್ಲಿದ್ದಂಥವ್ರು, ಅವ್ರಿಗೆ ಸಮಾಜ, ಸಂಘಟನೆ, ದೇಶದ ಬಗ್ಗೆ ಕಳಕಳಿ ಮತ್ತು ವಿವಿಧ ಯೋಜನೆಗಳ ಬಗ್ಗೆ ಕಲ್ಪನೆ ಮತ್ತು ದೂರದೃಷ್ಟಿ ಇರುತ್ತೆ. ಒಂದಾಗಲೇ ನಾಯಕತ್ವವನ್ನು ನಿಭಾಯಿಸಿರುವಂಥವ್ರು ಅನ್ನೋಂಥ ವಿಚಾರದಲ್ಲಿ ಅವ್ರ ಮನೆಗೆ ಹೋಗಿ ಒಂದು ಕುಶಲೋಪರಿ ಅವ್ರು ಹೇಳ್ದಂಗೆ ಸಂಘಟನೆ ಅವ್ರು, ಯಾಕಂದ್ರೆ ಅವರಲ್ಲಿ ನಾವೇನು ವಿಶೇಷವಾಗಿ ಏನು ಅವ್ರಲ್ಲಿ ನಾವು ತುಂಬುವಂಥದ್ದಿಲ್ಲ. ಅವರಲ್ಲಿ ಮಾತುಗಳಲ್ಲೇ ನನಗೆ ಅರ್ಥ ಆಗೋಯ್ತು ಹೇಗೆ ಅವರ ಬೆಳೆದು ಬಂದಿದ್ದ ರೀತಿ ಹೇಗಿದೆ, ಅವರ ಯೋಜನೆಗಳು ಏನಿದಾವೆ ಅನ್ನೋದು ಅರ್ಥ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ಇವತ್ತು ಪಕ್ಷದ ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಬಂದಿದ್ರು. ಈ ಒಂದು ಮಾತಾಗಿದೆ, ಒಂದು ಸೌಹಾರ್ದವಾಗಿ ನಾವು ಅವರು ಎಲ್ಲ ಈ ದಿನ ಭೇಟಿಯಾಗಿದ್ದೀವಿ. ನಮ್ಮ ನಿಮ್ಮೆಲ್ಲರ ಸುಕೃತ ಅಂತ ಭಾವಿಸ್ತೀವಿ. ಯಾಕಂದರೆ ಒಬ್ಬರನ್ನ ಕಳ್ಕೊಳ್ಳೋದು ದೊಡ್ಡದಲ್ಲ, ಆದರೆ ಒಬ್ಬರನ್ನ ಸೇರಿಸ್ಕೊಳ್ಳೋದಿದೆಯಲ್ಲ ಅದು ಭಾಳ ಮಹತ್ವವಾದಂಥ ಒಂದು ಕಾರ್ಯ. ಅದಕ್ಕೆ ಈ ದಿನ ಸಾಕ್ಷಿಯಾಗಿದೆ ಅಂತ ಹೇಳೋದು ನಮ್ಮೆಲ್ಲರಿಗೂ ಖುಷಿಯಾಗುತ್ತೆ. ಪ್ರಾಯಶಃ ಅವರ ಸಂಕಲ್ಪ ಇನ್ನಷ್ಟು ಅದು ಈಡೇರೋ ಜೊತೆಗೆ ಇನ್ನಷ್ಟು ಹೆಮ್ಮರವಾಗಿ ಬೆಳೀಲಿ, ಅವರ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ ಅಂತ ಹೇಳ್ತಾ ಇವತ್ತು ಭಾಳ ಅಭಿಮಾನಪೂರ್ವಕವಾಗಿ ನಮ್ಮನ್ನು, ನಾನು ಅವ್ರನ್ನ ಪ್ರಾಯಶಃ ನನ್ನ ಅವರ ವ್ಯಕ್ತಿತ್ವದ ಪ್ರಶ್ನೆ ಪರಿಚಯ ಇವತ್ತೇ ಇದೇ ಫಸ್ಟ್.
ಇದೆ.
ಆದರೂ ಅವರ ತೋರಿಸೋಂಥದ್ದು ಮತ್ತು ಯಾರೇ ಬರಲಿ ಆ ಸತ್ಕರಿಸೋ ರೀತಿ ಅದು ಒಬ್ಬ ವ್ಯಕ್ತಿತ್ವ ತೋರಿಸುತ್ತೆ. ವ್ಯಕ್ತಿನ ನಿರ್ಮಾಣ ಮಾಡಿ ಆಮೇಲೆ ದೇಶದ ನಿರ್ಮಾಣ ಕರ್ಕೊಂಡು ಹೋಗೋದಿದೆಯಲ್ಲ, ಅದು ಭಾಳ ಹರಸಾಹಸ. ಆಗಲೇ ಒಬ್ಬ ನಿರ್ಮಾಣ ಆಗಿರುವಂಥ ಒಬ್ಬ ವ್ಯಕ್ತಿ ನಮಗೆ ಸಿಕ್ಕಿದಾಗ ಸಂಘಟನೆಗೆ ಹೆಚ್ಚು ಶಕ್ತಿ ಸಿಗುತ್ತೆ. ಮತ್ತು ನಮ್ಮ ಪಕ್ಷದ ಮತ್ತು ಎಲ್ಲ ವಿಚಾರಧಾರೆಗಳ ಬಗ್ಗೆ ನಮ್ಗೆ ಇನ್ನಷ್ಟು ದಾರಿ ಸುಗಮವಾಗುತ್ತೆ ಅಂತ ಭಾವಿಸ್ತಾ ಅವ್ರನ್ನ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ನಮ್ಮ ಒಂದು ಭಾರತೀಯ ಜನತಾ ಪಾರ್ಟಿಗೆ ಆಹ್ವಾನಿಸಲು ನಾನು ಇಚ್ಛಿಸುತ್ತೇನೆ. ಅದಾದ ನಂತರ ಅವರು ಅವರ ಬೆಂಬಲಿಗರೊಂದಿಗೆ ಸಹಕಾರ ಮತ್ತೆಲ್ಲ ಅವರ ಒಟ್ಟಿಗೆ ಇರುವಂಥ ಮುಖಂಡರುಗಳಿರ್ಬೋದು, ಹಿತೈಷಿಗಳಿರ್ಬೋದು, ಅವರ ಅಭಿಮಾನಿಗಳಿರ್ಬೋದು, ಅವರೆಲ್ಲರ ಜೊತೆ ಅವರು ಸಹ ಸಮಾಲೋಚನೆಗೆ ನಾವು ಸಹ ಅವಕಾಶ ಮಾಡಿಕೊಡ್ಬೇಕು. ಅದೊಬ್ಬರು ವ್ಯಕ್ತಿ ಒಂದು ಸಿದ್ಧಾಂತವನ್ನು ಒಪ್ಪಿ ಹಿಂಗೆ ಬರ್ತಾ ಇದ್ದಾರೆ ಅಂದ ತಕ್ಷಣ ಬೆಳೆದಿರೋ ವ್ಯಕ್ತಿತ್ವ, ಸಾಧಾರಣ ವ್ಯಕ್ತಿತ್ವ ಅಲ್ಲ. ಸೀದಾ ನಾವು ಕರೆಯೋದು ಒಂದು ಶಾಲಾ ಕರೆದು ಬಂದ್ಬಿಡಿ ಬಂದ್ಬಿಡಿ ಸೇರಿದ್ವಿ ಅಂತ ಅನ್ನೋದು ಅದು ಶೋಭೆ ತರುವಂಥದ್ದಲ್ಲ. ಅವರ ವ್ಯಕ್ತಿತ್ವಕ್ಕೆ ನಾವು, ಅವರ ಹಿರಿಮೆಗೆ ನಾವು ಅದಕ್ಕೆ ಅರ್ಥಗರ್ಭಿತವಾಗಿ ಸೂಕ್ತ ವೇದಿಕೆಯಲ್ಲಿ, ಸೂಕ್ತ ಸಮಯದಲ್ಲಿ, ಆಮೇಲೆ ಅವ್ರಿಗೂ ಅನುಕೂಲ ಆಗುವ ರೀತಿಯಲ್ಲಿ ನಾವು ಅವರ ಮುಂದಿನ ಎಲ್ಲ ಯೋಜನೆಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಪಕ್ಷದ ಹಿರಿಯರು ನಮ್ಮ ರಾಜ್ಯದಿಂದ ಪ್ರವಾಸದಲ್ಲಿ ಬಂದಾಗ ನೋಡೋಣ ಯಾವ ಸಂದರ್ಭ ಆಗುತ್ತೆ. ಮತ್ತು ಅವರು ಒಂದು ಒಮ್ಮನಸ್ಸಿಗೆ ಬರಬೇಕು. ಈಗ ನಾವು ಬಂದವ್ರ ಮೇಲೆ ಒತ್ತಡಕ್ಕೆ ಮಾಡಬಾರ್ದಲ್ಲ. ಅದಕ್ಕಾಗಿ ಅವ್ರ ಕಾರ್ಯಕರ್ತರ ಜೊತೆ, ಅವರ ಅಭಿಮಾನಿಗಳ ಜೊತೆ, ಅವ್ರ ಹಿತೈಷಿಗಳ ಜೊತೆ ಒಂದು ಸೇರಿ ಆದಷ್ಟು ಬೇಗ ಸಮಾಲೋಚನೆಯನ್ನು ನಡೆಸಿ, ಇನ್ನೇನು ಪ್ರಾಯಶಃ ಇನ್ನೊಂದು 15 ದಿವಸಗಳಲ್ಲಿ ಶುಭ ಶುಭ ಶ್ರಾವಣನೂ ಪ್ರಾರಂಭ ಆಗುತ್ತೆ. ಪ್ರಾಯಶಃ ಅಂಥ ಟೈಮಲ್ಲಿ ಆದ ನಮ್ಮ ರಾಜ್ಯದ ಹಿರಿಯರ ಒಂದು ಸಮಕ್ಷಮದಲ್ಲಿ ನಮ್ಮ ಪಕ್ಷಕ್ಕೆ ಅವರನ್ನು ಸೇರ್ಕೊಳ್ಳುವಂಥ ಒಂದು ಆಹ್ವಾನವನ್ನು ಎಲ್ಲರ ಒಪ್ಪಿಗೆ ಮೇರೆಗೆ ನಿಮಗೆ ನಾನು ಆಹ್ವಾನಿಸ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಮಾತಿಗೆ ಅವಕಾಶ ಕೊಟ್ಟಂಥ ಎಲ್ಲ ಹಿರಿಯರಿಗೆ.